ಕೈ ಕೊಡು ಬೇಗ.
Happy birthday.
Happy birthday.
Happy
Thanks ಹೇಳ್ಬೇಕು ನೀನು. Thanks ಅಮ್ಮ ಅನ್ಬೇಕು.
Thank
ದೇವಸ್ಥಾನ ಬೆಳಗಿರಂಗನ ಬೆಟ್ಟಕ್ಕೆ ಬಂದಿದ್ದೀವಿ. ಮಗ ಪಪ್ಪು, ಈ ಕಡೆ ನೋಡು. ಆ ಕೈ ಕೊಡಬೇಕು, ಆ ಕೈ ಕೊಡಬೇಕು. Wish happy birthday. Thanks ಹೇಳ್ಬೇಕು ಮಗನೇ. Thank you ಹೇಳು. ಇವತ್ತು ನಿಂದು ಬರ್ಡೇ ಮಗನೇ, ಇವತ್ತು ನಿಂದು ಬರ್ಡೇ. Thanks ಅಮ್ಮ ಅನ್ಬೇಕು ನೀನು. ತಾತ ಕರಿತೈತ್ ಬಾ ಹೋಗೋಣ. ಎದ್ದೇಳು, ತಾತ ವಿಶ್ ಮಾಡ್ಬೇಕಂತೆ ಬಾ. ಹ್ಞೂ ಏನಪ್ಪ?
ನೀನು
ನಾನು ಹೋಗ್ತೀನಿ, ನೀನು ಬಾ.
ಮಲ್ಕತ್ತವನು ಅಪ್ಪ.
ಅಪ್ಪ ಕೊತ್ತೆ ಮಲ್ಕೋತೀಯಾ? ಸರಿ ಹೋಗು. ಹ್ಞೂ.
ಉದ್ದಕ್ಕಿ ಬಾಳೆಹಣ್ಣು ಎಸೆದು ಭಕ್ತಿ ಪರಾಕಾಷ್ಠೆ ಮೆರೆದರು.
ಹ್ಞೂ, ಅಲ್ಲೋಡಲ್ಲಿ ಅವ್ವ.
ತುಮಕೂರು ಜಿಲ್ಲೆ ಗುಬ್ಬಿ ಪಟ್ಟಣದಲ್ಲಿ ಇತಿಹಾಸ ಪ್ರಸಿದ್ಧ
Thank you.
Thanks ಹೇಳ್ಬೇಕು.
Thanks.
Channabasaveshwara ಸ್ವಾಮಿ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಜಾತ್ರೆಯಲ್ಲಿ ದೇಗುಲಕ್ಕೆ ಪ್ರತಿ ವರ್ಷ ಹಣ್ಣುಗಳ ಅಲಂಕಾರ, ತರಕಾರಿ ಅಲಂಕಾರ ಸೇರಿದಂತೆ ಹಲವು ಬಗೆಯ ಅಲಂಕಾರಗಳನ್ನು ಮಾಡಲಾಗುತ್ತೆ.
ತಾತ ಬರ್ಡೇ.
Wish you happy birthday to you.
Thanks ಅನ್ನು, thanks ಅನ್ನು, Thanks ಅನ್ನು.
ಮುತ್ಕೊಡು ಮುತ್ಕೊಡು.
ಅಳ್ಬಾರ್ದು ಕವ್ವ, ಅಳ್ಬಾರ್ದು ಕವ್ವ, ಅಳ್ಬಾರ್ದು ಕವ್ವ.
ಅಳ್ಬೇಡ ಅಳ್ಬೇಡ.
ಸಂಗೀತ ಮಾಂತ್ರಿಕ ಇಳೆಯರಾಜ ಪಡೆದುಕೊಂಡಿದ್ದಾರೆ.
ಇತ್ತ ನಿಮ್ಮ ಅಪ್ಪ
ಮೂಕಾಂಬಿಕಾ ಕ್ಷೇತ್ರದಲ್ಲಿ ಮಹೋತ್ಸವ ನಡೀತಾ ಇದೆ. 2 ದಿನಗಳಿಂದ ದೇವಾಲಯದಲ್ಲಿ ತಂಗಿ ಪೂಜೆ, ಹೋಮ ನಡೆಸಲಾಗುತ್ತೆ.
ಇತ್ತಕ್ಕ. ಲೋ, ಇಲ್ಲ ಇಲ್ಲಿ ಇಲ್ಲಿ ಬಾ.
2006ರಲ್ಲಿ ಇಳೆಯರಾಜ ದೇವರಿಗೆ 30 ಲಕ್ಷ ವೆಚ್ಚದ ವಜ್ರದ ಕಿರೀಟವನ್ನ ದಾನವಾಗಿ
ಪುತ ಕೊಟ್ಬಿಡು ತಾತಂಗೆ.
ಲೋ, ಇಲ್ಲ.
ನೀಡಿದ್ರು.
ತಾತ ವಿಶ್ ಮಾಡ್ಲಿಲ್ವಾ ನಿಂಗೆ?
ಈ ಮೂಲಕ ಮೂಕಾಂಬಿಕೆಯ ಕುರಿತಾದ ತಮ್ಮ ವಿಶೇಷ ಭಕ್ತಿಯನ್ನ ನಿವೇದಿಸಿದ್ದಾರೆ.
Thanks ತಾತಾನು.
Thanks ಅನ್ಬಿಡು, thanks ಅನ್ಬಿಡು.
ಇದಿಷ್ಟು ಸದ್ಯದ ನ್ಯೂಸ್ ಅಪ್ಡೇಟ್ಸ್. ಇದೀಗ ರಾಜ್ಯದ ಸುದ್ದಿಯನ್ನು ನೋಡ್ತಾ.
ಚಿಕ್ಕಿ ನೋಡಲ್ಲ ವಿಶ್ ಮಾಡಿ ನಿನಗೆ ವಿಡಿಯೋ ಮಾಡಿ.
ಚಿಕ್ಕಿ.
ಓಟ್.
ಹಾಂ.
ಓಟೇಕು.
ಬೇಡ.
ಓಟೇಕು.
ಒಸಿ ಹಾಕ್ಲೆ ಏನನ್ನ ಸೌಂಡಾ? ಸಾಕು, ಹಂಗೆ ನೋಡು. ನಿಂಗೆ ಕಂಪನ ಚಿಕ್ಕಿ ಇಷ್ಟನಾ, ಕಲ್ಲು ಚಿಕ್ಕಿ ಇಷ್ಟನಾ? ಹಾಂ, ಯಾವ ಚಿಕ್ಕಿ ಇಷ್ಟ ಮಗನೇ?
ಅದೇಬೇಕು.
ಹ್ಞೂ. ಯಾರದು? ಹ್ಞೂ, ಯಾರು?
ಅದು
ಹ್ಞೂ.
ಕಲ್ಲು ತಿಕ್ಕಿ ನೋಡಿದ್ದ.
ಕಲ್ಲು ಚಿಕ್ಕಿ ರೋಡ್ಲಿತ್ತಾ? Happy birthday.
ಹೇಳ್ತದೆ.
Thanks ಹೇಳ್ಬೇಕು ನೀನು. Thanks ಅಮ್ಮ ಅನ್ಬೇಕು.
ಟ್ಯಾಂಕಮ್ಮ.
ಹ್ಞೂ. ಇವತ್ತೆಷ್ಟು ವರ್ಷ ಹೇಳು ನಿನಗೆ ಇವಾಗ?
ಇದು.
3.
ಟಿ.
3 years.
ಟಿಲೆತ್ತು.
ಹ್ಞೂ. I love you too.
ವೆಲುತು.
I love you.
ವೆಲು.
I love you too.
ಅವೆಲು.
ಅಯ್ಯಯ್ಯೋ, ಕೆಮ್ಮು ಬರ್ತದಲ್ಲಪ್ಪ ಭಾರ್ಗವ್ಗೆ. ಇನ್ನೂ ಯಾರು ಫೋನ್ ಮಾಡಿಲ್ವ ನಿಂಗೆ? ಚಿ ಪಾಪ, ಚಿಕ್ಕಿ ವಿಶ್ ಮಾಡೋಳ ಮಗನೇ ನಿಂಗೆ. ಚಿಕ್ಕಿ ಚಿಕ್ಕಿ ವಿಶ್ ಮಾಡೈತಿ ಇಲ್ಲಿ ನೋಡಿ, ಇಲ್ಲಿ ಇದರಲ್ಲಿ ಇಲ್ಲಿ ನೋಡಬೇಕು. ಚಿಕ್ಕಿ ವಿಶ್ ಮಾಡೈತೆ ನಿಂಗೆ. ಯಾಕೆ ಇಷ್ಟು ಬೇಗ ಎದ್ದೆ?
ನಂಗೆ.
ಹ್ಞೂ ಹ್ಞೂ ಹ್ಞೂ. ಸರಿ, ಎಲ್ರಿಗೂ ಒಂದು ಕತೆ ಹೇಳ್ಬಿಡು ಇವಾಗ. ನಾಯಿ ಕತೆ ಹೇಳ್ಬಿಡು.
ಮುಂಗೆ.
ಹ್ಞೂ, ಅವನಿಗೆ ನಾಯಿ ಕತೆ ಹೇಳು, ಹೇಳ್ಬಿಡು, ಹೇಳು ಹೇಳು. ಅವ್ನಿಗೆ ವಿಶ್ ಮಾಡು ಭಾರ್ಗವ್ಗೆ. ಹ್ಞೂ, ಹೇಳ್ಬೇಕು ಹ್ಯಾಪಿ ಬರ್ಡೇ ಭಾರ್ಗವ್ ಅಂತ. ಹೇಳು ಮಗನೇ, ಹೇಳಲ್ವಾ? ಹ್ಞೂ.
ಇವರಿಬ್ರು ಎದ್ದಿದ್ರೆ ತೋರಿಸ್ಬೋದಿತ್ತು. ಎದುರಿಸ್ಲೆ ಎದುರಿಸ್ಲೆ ಮಂಗ. ಪಪ್ಪ ಇಲ್ಲಿ ನೋಡಿ, ಇಲ್ಲಿ ಅಲ್ಲಿ ನೋಡು.
ನಮ್ಮ ಮನೇಲಿ ತೋರ್ಸು.
ಪಪ್ಪು ನಮ್ಮನೆಯಲ್ಲಿ.
ನಮ್ಮನೆ.
ಹ್ಞೂ, ನಿಮ್ಮ ಮನೆಯಲ್ಲಿ ಎಲ್ಲಿ ಎಲ್ಲಿಗೆ ಬಂದಿದ್ಯಾ ನೀನು?
ಅಲ್ಲಿ.
ಇಲ್ಲೊಬ್ಳು. ಹ್ಞೂ, ಹಾಯ್ ಮಾಡಮ್ಮ ಚಿನ್ನಿ, ಹಾಯ್ ಮಾಡು. ಎಂಥ ಮಗಳು ನೀನು. ಹಾಯ್.
ಅಕ್ಕಿ.
ಓಕೆ, ಕೈ ಕೊಡು ಬೇಗ,
Happy birthday. Happy birthday.
ಕೈ ಕೊಡು ಬೇಗ, ಕೈ ಕೊಡು ಬೇಗ, ಕೈ ಕೊಡು. ಇಲ್ಲೋಡಿಲಿ ಪಾಪು, ಹ್ಯಾಪಿ ಬರ್ಡೇ. Thanks ಹೇಳಬೇಕು, ನೀನು ಇವಾಗ ಹುಟ್ಟಿದ್ದು ಗೊತ್ತಾ ಮಗಳು. ದೇವಸ್ಥಾನ ಬೆಳಗಿರಂಗನ ಬೆಟ್ಟಕ್ಕೆ ಬಂದಿದ್ದೀವಿ. ಬಿಸಿಲು ಮಗನೇ, ಕಾಲು ಸುಡುತ್ತೆ. ಫುಲ್ಲು ಖಾಲಿ ಖಾಲಿ ಜನ. ನಡಿ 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 ನಡಿ. ಮಂಕಿ ಮಗನೇ, ಮಂಕಿ ಅಲ್ಲಿ ಪಪ್ಪ ಜೊತೆ ಹೋಗು, ಪಪ್ಪ ಹತ್ರ ಹೋಗಲ್ಲ ನೋಡಲ್ಲಿ ಮಂಕಿ. ಪಪ್ಪ ಏ ಏ ಚೆನ್ನಾಗಿದ್ದ ಮಗ, ಇಲ್ಲೇ ಇರೋಣ.
ಇಲ್ಲ.
brhills ನೋಡಿಕೊಂಡು ಬೇಗನೆ ಮನೆಗೆ ಹೋಗೋಣ ಅಂದ್ಕೊಂಡ್ವಿ. ಬಟ್ ಕೆ ಗುಡಿಗೆ ಹೋಗೋಣ ಅಂತ ಹೇಳಿದ್ರು. ಸೊ ಅಲ್ಲಿ ಮುಗಿಸ್ಕೊಂಡು ಬರೋಷ್ಟರಲ್ಲಿ 6 ಗಂಟೆ ಆಗೋಯ್ತು. ಕೆ ಗುಡಿಲಿ ಹೋಗಿ ಅಲ್ಲಿ ಸಫಾರಿ ಎಲ್ಲ ಹೋಗಿದ್ದು ಬಂದ್ವಿ. ಸೊ ಅದು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ ಆ ವೀಡಿಯೋಸ್. ಮನೆಗೆ ಬರೋ ತನಕ ಲೇಟಾಗಿತ್ತು. ಸೊ ಎಲ್ಲರೂ ಕಾಯ್ಕೊಂಡಿದ್ರು. ಭಾರ್ಗವಂತೂ ಎಷ್ಟು ಬೇಗ ಕೇಕ್ ಕಟ್ ಮಾಡಿಬಿಡ್ತೀನೋ ಅನ್ನೋ ಥರ ಕಾಯ್ಕೊಂಡು ಕೂತಿದ್ದ. ಅವನು ಬೇಗ ಬೇಗ ಮುಗಿಸಿ ಆಮೇಲೆ ಅವನೇನು ಜಾಸ್ತಿ ಯಾರಿಗೂ ಕೇಕೆಲ್ಲ ತಿನ್ಸೋಕೆ ಹೋಗಲಿಲ್ಲ. ಕೇಕ್ ಕಟ್ ಮಾಡಿಸಿದ ತಕ್ಷಣವೇ ಅವನೇ ಫಸ್ಟು ತಿನ್ಕೊಬಿಟ್ಟ, ನಮಗೆ ತಿನ್ನಿಸ್ಲೇ ಇಲ್ಲ. ಎಲ್ಲ ನಗ್ತಾಯಿದ್ವು. ಹಂಗೆ ಸಿಂಪಲ್ಲಾಗಿ ಭಾರ್ಗವ್ ಬರ್ಡೇ ಮುಗೀತು. ಚಿಕ್ಕದಾಗಿ ಚೊಕ್ಕದಾಗಿ ಎಲ್ಲರನ್ನೂ ಕರೆದು, ಅಂದರೆ ಬರೀ family ಮಾತ್ರ, ನನ್ನ ತಂಗಿ, ನಮ್ಮಮ್ಮ, ನಮ್ಮ ಆಂಟಿ ಅವರು.
ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.